ಹೆಸರು GS ವೇಣುಗೋಪಾಲ್. ನಾನು ಇಂದಿರಾಗಾಂಧಿ ವಸತಿ ಶಾಲೆಯಲ್ಲಿ ಪ್ರಭಾರ ನಿಲಯ ಪಾಲಕರಾಗಿ ಸುಮಾರು 8 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಮೂಲ ವೃತ್ತಿ ದೈಹಿಕ ಶಿಕ್ಷಕ.
ಇದಕ್ಕಿಂತ ಮುಂಚೆ ಎಲ್ಲಿದ್ದೀರಿ ಸರ್ ನೀವು?
ನಾನು ಇದಕ್ಕಿಂತ ಮುಂಚೆ ಮುರಾರ್ಜಿ ವಸತಿ ಶಾಲೆಯಲ್ಲಿ ಅಲ್ಲೂ ಸಹ ಪ್ರಭಾರ ನಿಲಯ ಪಾಲಕರಾಗಿ, ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದೆ.
ವಾರ್ಡನ್ ಆಗಿ ಎಷ್ಟು ದಿವಸ ಆಗಿದೆ ನೀವು?
ವಾರ್ಡನ್ ಆಗಿ ಅಪ್ ಟು 12 years complete ಆಗಿದೆ ಆಲ್ರೆಡಿ.
ನೀವು ಫಸ್ಟ್ ವಾರ್ಡನ್ ಆದರೂ ದೈಹಿಕ ಶಿಕ್ಷಣ.
ಇಲ್ಲ ಇಲ್ಲ, ದೈಹಿಕ ಶಿಕ್ಷಕರಾಗಿ ಅಪಾಯಿಂಟ್ ಆಗಿ ಪ್ರಭಾರ ನಿಲಯ
ಹಾಂ,
ಹೆಚ್ಚುವರಿ
ಪಾಲಕರಾಗಿ ಹೆಚ್ಚುವರಿಯಾಗಿ ಕೊಟ್ಟಿರೋದ್ರಿಂದ ಅದು ನಮ್ದು 12 ವರ್ಷ ಕಂಪ್ಲೀಟ್ ಆಗಿದೆ.
ನಿಮ್ಮ ಟ್ಯಾಲೆಂಟ್ ನೋಡಿ ನಿಮ್ಮನ್ನು ವಾರ್ಡನ್ ಆಗಿ ಫಿಟ್ ಪರ್ಸನ್ ಅಂತ ಸಂಸ್ಥೆ ಅಪಾಯಿಂಟ್ ಮಾಡ್ಕೊಂತ.
ಹಾಂ.
ಹೇಗಿದೆ ಸರ್ ನಿಮ್ಮ ಸಂಸ್ಥೆ?
ನಮ್ಮ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಎಲ್ಲ ಮೂಲ ಸೌಕರ್ಯಗಳನ್ನು ಸಹ ನಮಗೆ ನೀಡಿದೆ. ಬಟ್ ಆದ್ರೂ ಇನ್ನೂ ಬಿಲ್ಡಿಂಗು ಲೇಟ್ ಆಗ್ತಾ ಇದೆ, ಒಂದು ಸಮಸ್ಯೆ.
Depend upon government fund.
ಅದಕ್ಕೆ ಕಾರಣ ಬಂದ್ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಸ್ ಆಗಿರೋದ್ರಿಂದ. ಇನ್ನು SC ಆಗಿದ್ರೆ ಆಲ್ಮೋಸ್ಟ್ ಆಲು ಬೇಗ ನಮ್ಮದು ಕಂಪ್ಲೀಟ್ ಆಗ್ತಾ ಇತ್ತು.
ಫಂಡು.
ಬಟ್ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಫಂಡ್ ಕಡಿಮೆ ಇರೋದ್ರಿಂದ ಬಾಡಿಗೆ ಬಿಲ್ಡಿಂಗಲ್ಲಿ ರನ್ ಮಾಡಿ ಫಂಡು ರಿಲೀಸ್ ಆಗೋವರೆಗೆ ಅಂತ ಹೇಳಿದ್ದಾರೆ.
ಹನುಮಂತರಾಯ ಏನಿದ್ರೆ ಬೇಗ ಆಗ್ತಿತ್ತಾ?
ಯಾರು?
ಹನುಮಂತರಾಯ ಇದ್ದರೆ ನಮ್ಮ ಇವರು ಮಿನಿಸ್ಟರು.
ಇಲ್ಲ, ಅದು ಸರ್ಕಾರದ ಮಟ್ಟದಲ್ವ ಸರ್, ಯಾರೇ ಇದ್ರೂ ಸರ್ಕಾರದ.
ಯಾಕೋ ಅವ್ರನ್ನ ಜ್ಞಾಪಿಸ್ಕೊಂಡೆ.
ಹಾಂ ಹಾಂ ಹಾಂ,
ಅವ್ರನ್ನ ಇಂಟರ್ವ್ಯೂ ಮಾಡೋಕೆ ಹೋದ್ವು, ಬಡ ಕೈಡ ಮಾತಾಡೋದು, ಖಡಕ್ಕ ಮಾತಾಡಿದ್ರು.
ಹೌದಾ? ಹಾಂ.
ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮನೇಲಿ ಒಂಚೂರು ಕಾಫಿ ಕುಡಿದು ಅವ್ರನ್ನ ಜ್ಞಾಪಿಸ್ಕೊಂಡೆ.
ಹ್ಞೂ ಹ್ಞೂ.
ಅದಕ್ಕೆ ಹನುಮಂತರಾಯ ಇದ್ದರೆ ಬೇಗ ಇದನ್ನೆಲ್ಲ.
ಆಂಜನೇಯ ಸರ್, ಆಂಜನೇಯ
ಹಾಂ, ಆಂಜನೇಯ, ಸಾರಿ,
ಆಂಜನೇಯ
ಹೊಳಲ್ಕೆರೆ, ಹೊಳಲ್ಕೆರೆ.
ಆಂಜನೇಯ ಅವರು ಇದ್ದಿದ್ದರೆ ತಳ್ತಾ ಬಿಡ್ತಿರ್ಲಿಲ್ಲ, ಫೈಟ್ ಮಾಡ್ತಿದ್ರು
ಹೊಳಲ್ಕೆರೆ, ಹೌದು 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 ಹೌದು. ಹ್ಞೂ.
ಇಲ್ಲ, ಬಟ್ ಚೆನ್ನಾಗಿ ಸ್ಕೂಲ್ಸ್ ಭಾಳಷ್ಟು ಅವರಿದ್ದಾಗಲೇ ನಮ್ಮ
ಮನುಷ್ಯ. ಹ್ಞೂ,
ಇನ್ನು ನಮ್ಮ ತುರುವೇಕೆರೆಯಲ್ಲಿರೋ ವಸತಿ ಶಾಲೆಗಳು ಉತ್ತಮ ಗುಣಮಟ್ಟದಲ್ಲೇ ನಡೀತಾ ಇದೆ.
ಕ್ರಿಯೇಷನ್ ಆಗಿದೆ.
ಅದಕ್ಕೆ ಮುಖ್ಯ ಕಾರಣ ಇಲ್ಲಿರೋ ಎಲ್ಲ ಶಿಕ್ಷಕರು, ಪ್ರಾಂಶುಪಾಲರು, ನಿಲಯ ಪಾಲಕರ ಒಂದು ಆನೆಸ್ಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ.
ಶ್ರದ್ಧೆ.
ಅದನ್ನು ಮಕ್ಕಳು ಕೂಡ ಹತ್ರ ಕೇಳಿದ್ರೂ ಸಹ ಅವರು ವ್ಯವಸ್ಥಿತವಾಗಿ ಏನಿದೆ ಎಲ್ಲ ನೀಟಾಗಿ ಹೇಳ್ತಾರೆ.
ಎಷ್ಟು ಮಕ್ಕಳಿದ್ದಾರೆ ಸರ್ ಇಲ್ಲಿ?
ನಮ್ಮಲ್ಲಿ ಈಗ 225 ಇದ್ದಾರೆ.
225 ಇದ್ದಾರೆ.
ಹ್ಞೂ.
ಅಲ್ಲ ಅಲ್ಲ, ಅಂದರೆ 225 ಇದೆ ಅಂತೇಳಿ ಬಿಲ್ಡಿಂಗ್ ಸಾಕಾಗುತ್ತಾ?
ಮತ್ತು ನನ್ನ ಬಿಲ್ಡಿಂಗು ಸ್ವಲ್ಪ ಕಂಜೆಸ್ಟೆಡ್ಡು, ಅದಕ್ಕೆ ಇನ್ನೊಂದು ಬಿಲ್ಡಿಂಗ ತಗೊಳ್ಳಿ ಅಂತ ಹೇಳಿದ್ದಾರೆ ನಮ್ಮಲ್ಲೇನೆ.
ಹ್ಞೂ ಹ್ಞೂ ಹ್ಞೂ.
ಪಕ್ಕದಲ್ಲಿ ಇನ್ನೊಂದು ಆದರೆ ಯಾವ್ದಾದ್ರು ಹತ್ರದಲ್ಲೇ ನಿಯರೆಸ್ಟ್ ಇರೋದು ತಗೊಂಡು ಅಲ್ಲಿಗೂ ಮಕ್ಕಳನ್ನ ಶಿಫ್ಟ್ ಮಾಡಿ ಅಂತ ಹೇಳಿದ್ದಾರೆ. ನಾವು ಸಹ ಒಂದು ಲೆಟ್ರು ಕೊಟ್ಟಿದ್ದೀವಿ, ಈ ಥರ ಕಂಜೆಸ್ಟೆಡ್ ಆಗುತ್ತೆ, ಬೇಗ ಬಿಲ್ಡಿಂಗು ಆಗಬೇಕು ಅಂತ. ಬಟ್ ಬಿಲ್ಡಿಂಗ್ ಲೇಟ್ ಆಗೋದ್ರಿಂದ ಇನ್ನೊಂದು ಪಕ್ಕದಲ್ಲಿ ತಗೊಳ್ಳೋಕ್ಕೆ ಪರ್ಮಿಷನ್ನು ಕೊಟ್ಟಿದ್ದಾರೆ.
ಇಲ್ಲಿ ಬೋಧಕ ವರ್ಗ ಎಷ್ಟು ಮಂದಿ ಇದ್ದಾರೆ?
ಬೋಧಕರು ಎಲ್ಲ ಸಬ್ಜೆಕ್ಟು ಇದ್ದಾರೆ, 6 all subject.
ಅಲ್ಲ, Number of teachers
Number of teachers ಬಂದ್ಬಿಟ್ಟು 8.
8.
ಅದರಲ್ಲಿ ನಾವು 5 ಜನ ಪರ್ಮನೆಂಟ್ ಇದ್ದೀವಿ, ಇನ್ನೊಂದು 3-4 ಜನ ಔಟ್ಸೋರ್ಸಿಂಗ್.
ಅವ್ರಿಗೆ ಫುಲ್ ಪೇಮೆಂಟ್ ಕೊಡ್ತೀರಾ?
ಹಾಂ, ಕೊಡ್ತೀವಿ. ಏನು ಪೇಮೆಂಟ್ ಆಗುತ್ತೆ ಅದು ಡೈರೆಕ್ಟ್ ಅವ್ರ ಅಕೌಂಟ್ಗೆ ರಿಲೀಸ್ ಆಗುತ್ತೆ.
ಮಕ್ಕಳ ಪ್ರಗತಿ ಹೇಗಿದೆ?
ಮಕ್ಕಳು ತುಂಬ ಚೆನ್ನಾಗಿದೆ ಸರ್. ಇಡೀ ನಮ್ಮ ಡಿಸ್ಟಿಕ್ಕಲ್ಲೇ ಇವತ್ತು ನಮ್ಮ ತುರುವೇಕೆರೆ ವಸತಿ ಶಾಲೆಗಳೇ ಅತಿ ಹೆಚ್ಚು ಅಂಕ ಗಳಿಸಿರೋದು SSLCನಲ್ಲಿ.
ಇದು
625ಕ್ಕೆ 623, 22, 21 ಅಂಕನ ಗಳಿಸಿರೋದು. ಪ್ರತಿ 2 ವರ್ಷ, ಈ 2 ವರ್ಷದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿದ್ದಾರೆ. ಮತ್ತು ಇಲ್ಲಿ ಓದಂಥ ಒಂದು ಹುಡುಗಿ, ಮೊರಾರ್ಜಿ ವಸತಿ ಶಾಲೆಯಲ್ಲಿ ಓದಂಥ ಒಂದು ಹುಡುಗಿ ಸೆಕೆಂಡ್ PUCನಲ್ಲಿ ಸೈನ್ಸಲ್ಲಿ ಹೈಯೆಸ್ಟ್ ಮಾರ್ಕ್ಸ್ನ ಸ್ಕೋರ್ ಮಾಡಿದೆ. ಮತ್ತು ನಮ್ಮಲ್ಲೇ ಓದಂತಹ ಇನ್ನೊಂದು ಹುಡುಗಿ MBBSಲ್ಲಿ ಸ್ಟೇಟ್ಗೆ ಟಾಪರ್ ಆಗಿದೆ ಹುಡುಗಿ.
ಯಾವ ಕಾಲೇಜ್ ಸಾಕೆ?
ಆ ಹುಡುಗಿ ಯಾವ್ದು madam? Suma,
Hassan.
Hassan college, MBBS college.
Government
ಮತ್ತು ಸುಮಾರು ಜನ MBBS ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಮಾಡಿದ್ದೀವಿ ಒಂದು. ಆ ಸಿಸ್ಟಮಲ್ಲಿ ಮಕ್ಕಳು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಅವರು ಎಲ್ಲಿ ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಎಲ್ಲ ಅದನ್ನು ಮಾಹಿತಿ ತಗೊತಾ ಇರ್ತೀವಿ.
ಅವರಿಗೆಲ್ಲ
ಹಂಗಾಗಿ ನಮ್ಮ ವಸತಿ ಶಾಲೆಗಳಿಗೆ ತುಂಬ ಬೇಡಿಕೆ ಇದೆ ತುರುವೇಕೆರೆಯಲ್ಲಿ. ನಮಗೀಗ ಎಂಟ್ರೆನ್ಸ್ ಎಕ್ಸಾಮ್ಗೆ ಕಾಲ್ ಮಾಡಿದ್ರೆ ಸುಮಾರು ಕ್ಯೂ ನಿಂತ್ಕೊಂತಾರೆ ಅಪ್ಲಿಕೇಶನ್ ತೊಗೊಳೋದಕ್ಕೆ.
ಅವರಿಗೆಲ್ಲ ಡಿಬೇಟ್ ಇಡ್ತೀರಾ ವೀಕ್ಲಿ ವೀಕ್ಲಿ ವೀಕ್ಲಿ?
ವೀಕ್ಲಿ ವೀಕ್ಲಿ ಚರ್ಚಾ ಸ್ಪರ್ಧೆ, ಡಿಬೇಟ್ ಎಲ್ಲ ಕಾರ್ಯಕ್ರಮವೂ ಇದ್ದೇ ಇರುತ್ತೆ ಸರ್.
ಇದ್ದೇ ಇರುತ್ತಾ?
ಈಗ ಮೊನ್ನೆನೂ ಸಹ ನಡೆದ್ರೆ ಅದ್ರದ್ದು ವಿಡಿಯೋ ಎಲ್ಲ ಇಟ್ಟಿರ್ತೀವಿ ಹಿಂಗೆ.
ಕ್ವಿಝು ಎಲ್ಲ ಮೊನ್ನೆ ಇವತ್ತು ಅಂತ.
ಅವರೆಲ್ಲ ಕಾಂಪಿಟೇಟಿವ್ಗೆ ಪಾರ್ಟಿಸಿಪೇಷನ್ ಮಾಡ್ತಾರಾ ಹಠಾತ್ಮಕವಾಗಿ?
ಮಾಡ್ತಾರೆ ಸರ್, ಮಾಡ್ತಾರೆ. ಈಗ ನೋಡಿ, ಈಗ ನಿನ್ನೆ ತಪಸ್ಸು ಮತ್ತು ಸಾಧನೆ ಎಕ್ಸಾಮ್ ಇತ್ತು, ಅದಕ್ಕೂ ಸಹ ಕಳಿಸಿದ್ವಿ.
ಹ್ಞೂ.
ಅಲ್ಲೂ ಸಹ ತಪಸ್ಸು ಮತ್ತು ಸಾಧನೆ ಎಕ್ಸಾಮ್ಗೂ ನಮ್ಮ ಮಕ್ಕಳು ಸೆಲೆಕ್ಷನ್ ಆಗಿದ್ದಾರೆ ಸುಮಾರು ಮಕ್ಕಳು.
ಯಾರು ಮ್ಯೂಸಿಕ್ ಕಲಿತಾ ಇದ್ದಾರಾ?
ಮ್ಯೂಸಿಕ್ ಟೀಚರ್ ಇಲ್ಲ ಆ್ಯಕ್ಚುಲಿ.
ಅಲ್ಲ, ಸ್ವಯಂ ಅವನೇ ಅವನ ಟ್ಯಾಲೆಂಟ್ ಅದು.
ಹಾಂ,
ನಿಮ್ದು ಯಾವ್ದಾದ್ರು ಒಂದು ಫಂಕ್ಷನ್ ಆಯಿತು ಅಂದರೆ
ಅದಿದೆ ಸರ್, ಸಾಂಗ್ ಅವೆಲ್ಲ ಇದೆ.
ಸಾಂಗು ನಾವೆಲ್ಲ ಈಗ ಪ್ರತಿ ಶುಕ್ರವಾರ ಒಂದು ಕಾರ್ಯಕ್ರಮ ಮಾಡ್ತೀವಿ, ಒಂದು ಡಿಬೇಟ್ ಕಾರ್ಯಕ್ರಮ. ಬರ್ರಿ ನೀವು ಜಾಯ್ನ್ ಆಗಿ. ಡಿಬೇಟ್ ಕಾರ್ಯಕ್ರಮನೂ ಮಾಡ್ತೀವಿ, ಪ್ಲಸ್ಸು ಮ್ಯೂಸಿಕ್ಕು ಮಕ್ಳುಗಳ ಕಡೆಯಿಂದ ಹಾಡು ಹೇಳಿಸೋದು, ನಾಟಕ ಈ ಥರದ್ದು ಸಹ ಮಾಡ್ತೀವಿ.
ಸ್ವಯಂ ಪ್ರೇರಿತವಾಗಿ ಕಲ್ತಿರೋ ಗುರುತಿಸಿದ್ದೀರಾ ನೀವು?
ಈಗ ನಮ್ಮಲ್ಲಿ ಸರ್ ಈ ವಸತಿ ಶಾಲೆಯಲ್ಲಿ ಮಕ್ಕಳು ರಾಷ್ಟ್ರೀಯ ಮಟ್ಟದವರೆಗೂ ಸಹ ಕ್ರೀಡೆನಲ್ಲೂ ಹೋಗಿದ್ದಾರೆ. ಇವತ್ತು ಸಹ ಒರಿಸ್ಸಾದಲ್ಲಿ ಆಡ್ತಾ ಇದ್ದಾರೆ ಇವತ್ತು ನಮ್ಮ ಮಕ್ಕಳು.
ನೋಡಿದೆಲ್ಲ ಕೂಡ ನಮಗೆ ತುಂಬ ಲೇಟಾಗಿ ಬಂದ್ವಲ್ಲ ಇಲ್ಲಿಗೆ ಅನ್ನಿಸ್ತು.
ಅಲ್ಲಿ ನೀವು ಬ್ಯಾನರ್ ಹಾಕಿದಾರಲ್ಲ ನೋಡ್ರಿ, ಗ್ರೌಂಡ್ ಇಲ್ದಿದ್ರೂ ಸಹ ಇರೋ ಗ್ರೌಂಡ್ನೇ ಬಳಸಿ ನಾವು ಆ ಮಕ್ಕಳನ್ನ ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆ ಮಾಡೋಕ್ಕೆ
ತಾಲೂಕಿನ ಒಡನಾಟ ಇದ್ದರೂ ಕೂಡ ತುಂಬ ಲೇಟಾಗಿ ಬಂದಲ್ಲಪ್ಪ ಅನ್ನಿಸ್ತು.
ನ್ಯಾಷನಲ್
ಯಾಕೆ ಅಂದರೆ
ನಿಮಗೆ ಅದು ನೋಡಿದಾಗ
ನ್ಯಾಷನಲ್ ಲೆವೆಲ್ ಇದನ್ನು ಭಾಳಷ್ಟು
ನಾವೇ ಗುರುತಿಸ್ಬೇಕಾಗಿತ್ತು, ನಾವು ಗುರುತಿಸಿ ಲೇಟಾಗಿ ಬಂದ್ವಲ್ಲ ಅಂದ್ಕೊಂಡೆ.
ಹೌದು. ನಮ್ಮಲ್ಲಿ ತುರುವೇಕೆರೆ ತಾಲೂಕಿನ ವಸತಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಊಟಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ಸರ್ ನಾವು. ಆ ವಿಚಾರದಲ್ಲಿ ಮಕ್ಕಳುಗಳ ಕಡೆ ನೀವು ಕೇಳಿದ್ರು ಸಹ ಹೇಳ್ತಾರೆ ಅದನ್ನು.
ಅಲ್ಲಿಗೆ ನಿಮಗೆ ನಿಮ್ಮ ಮತ್ತು ಮಕ್ಕಳ ಬಾಂಧವ್ಯ ಚೆನ್ನಾಗಿದೆ ಅಂತ ಹೇಳಿ ತಿಳ್ಕೊಬೋದಾ ನಾವು?
ಚೆನ್ನಾಗಿದೆ, ಹೌದು ಹೌದು ಹೌದು, ಚೆನ್ನಾಗಿದೆ sir Communication.
Very good communication. ನೀವು ವಾರ್ಡನ್ಗಿರಿ ಜೊತೆಗೆ ದೈಹಿಕ ಶಿಕ್ಷಣ ಇದು ಎರಡೂ.
ದೈಹಿಕ ಶಿಕ್ಷಕನಾಗಿ ರಾಷ್ಟ್ರಮಟ್ಟದವರೆಗೂ ಸಹ ನಾವು ತಂಡ ತಗೊಂಡೋಗಿದ್ದೀನಿ. ವಾರ್ಡನ್ನಾಗಿ ನೀವು ಇವತ್ತು ಯಾವುದೇ ನಮ್ಮ ತಾಲೂಕಿನ ಯಾವುದೇ ಸಾಮಾನ್ಯ ಜನ ಕೇಳಿದ್ರು ಸಹ ವಸತಿ ಶಾಲೆಗಳ ಬಗ್ಗೆ ಕಂಪ್ಲೇಂಟ್ ಇದುವರೆಗೂ ಸಹ ಯಾರೂ ಹೇಳಿಲ್ಲ. ಒಂದು ಊಟದ್ದೇ ಆಗಿರ್ಬೋದು, ಒಂದು ಪಾಠದ್ದೇ ಆಗಿರ್ಬೋದು.
ಆಮೇಲೆ ಇಲ್ಲಿ ಇಷ್ಟೊಂದು ಫೋಟೋಗಳು ಹಾಕ್ಕೊಂಡಿದ್ದಾರೆ, ಎಲ್ಲ ಕಡೆ ಕಾಣುತ್ತಿದೆ.
ಹ್ಞೂ.
ಪ್ರತಿಯೊಂದು ಫೋಟೋದ್ದು ಲೈಫ್ ಹಿಸ್ಟ್ರಿ ನಿಮ್ಮ ಮಕ್ಕಳು ಹೇಳ್ತಾರಾ?
ಹೇಳ್ತಾರೆ ಸರ್, ಹೇಳ್ತಾರೆ. ಯಾಕೆಂದ್ರೆ ನಾವು ಪ್ರತಿಯೊಂದು ದಿನಾಚರಣೆನೂ ಮಾಡ್ತೀವಿ ನಾವು.
ಆಚರಿಸೋಕ್ಕೋಸ್ಕರನೇ.
ದಿನಾಚರಣೆ ವರ್ಷಕ್ಕೊಂದ್ಸಲ ಆಗುತ್ತೆ ಸರ್.
ಮಾಡೋದ್ರಿಂದ ಅವತ್ತು ಮಕ್ಕಳು ಕೂಟ ಸ್ಪೀಚ್ ಮಾಡಿಸ್ತೀವಿ ನಾವು.
ಇವತ್ತು ಒಂದು ಮಗು ಕರ್ಕೊಂಬರ್ತೀವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಅವ್ನು ಏನು ಅವ್ರ ಹಿಸ್ಟ್ರಿ ಹೇಳಪ್ಪ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಆ ವ್ಯಕ್ತಿ ಗುರುತಿಸ್ಬಿಟ್ಟು ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರು.
ಹೇಳ್ತಾರೆ, ಹೇಳ್ತಾರೆ ಸರ್, ಹೇಳ್ತಾರೆ.
ನೀವು ಕೊಡುವಂಥ ಫ್ರೀ ಎಜುಕೇಷನ್ನು ಮಕ್ಕಳು ಅವ್ರ ಪೇರೆಂಟ್ಸು ಸದುಪಯೋಗ ಪಡಿಸ್ಕೋತಾ ಇದ್ದಾರೆ ಅನ್ನೋದೇ ಮುಖ್ಯವಾದ ಕಾಳಜಿ ನಮ್ಮದು.
ಇಲ್ಲ
ಹೌದು ಸರ್.
ಸರ್, ತುಂಬ ಚೆನ್ನಾಗಿ ಉಪಯೋಗಿಸ್ಕೊತಿದ್ದಾರೆ ಸರ್.
ಹೌದು, ಉಪಯೋಗಿಸ್ತಿದ್ದಾರೆ.
ಹ್ಞೂ.
ನಮ್ಮದು ಹೋದ ವರ್ಷ SLC result, ಆಚೆ ವರ್ಷ ಹೋದ ವರ್ಷ ತಾಲೂಕು ಹೈಯೆಸ್ಟ್ ರಿಸಲ್ಟು.
ಹೈಯೆಸ್ಟ್ ರಿಸಲ್ಟ್ ಬಂದಿರೋದು ನಮ್ಮ.
ತುರುವೇಕೆರೆನಲ್ಲಿ ಪ್ರತಿಷ್ಠಿತ ಶಾಲೆಗಳು, ಪ್ರೈವೇಟ್
ಇವತ್ತು ನಾವು ಕಾಂಪೀಟ್
ಕಾನ್ವೆಂಟ್
ಶಾಲೆಗಳಿಗೆ ನಮ್ಮವು
ಮಾಡ್ತಾ
ಹೋಲಿಸಿದರೆ
ಕಾಂಪೀಟ್ ಮಾಡ್ತವೆ.
ಇರ್ತಕ್ಕಂಥದ್ದು ವಸತಿ ಶಾಲೆಗಳಿಗಿಂತಲೂ ಪ್ರೈವೇಟ್ ಶಾಲೆಗಳಿಗೆ ನಾವು ಕಾಂಪೀಟ್ ಮಾಡ್ತಾ ಇದ್ದೀವಿ.
ಕಾನ್ವೆಂಟ್ ಅದಕ್ಕಿಂತಲೂ ಪರವಾಗಿಲ್ಲ.
ಯಾವುದೇ ವಿಚಾರದಲ್ಲಾಗಿರ್ಬೋದು, ಒಂದು ಸ್ಪೋರ್ಟ್ಸಲ್ಲಾಗಿರ್ಬೋದು, ಒಂದು ಕಲ್ಚರಲ್ ಆಗಿರ್ಬೋದು, ಇನ್ನೊಂದು ಎಜುಕೇಷನ್ ಆಗಿರ್ಬೋದು, ಎಲ್ಲದರಲ್ಲೂ ಸಹ ನಮ್ಮ ಶಾಲೆ ಮುಂದೆನೇ ಇರೋದು ಸರ್. ಹಂಗಾಗಿ ಈ ವಸತಿ ಶಾಲೆಗಳು ಇವತ್ತು ನಿಜವಾಗ್ಲೂ ಸಹ ಈ ಮಕ್ಕಳಿಗೆ ಒಂದು ಭಾಗ್ಯ ಅಂತಲೇ ಅನ್ನಿಸ್ಬೋದು.
ಹಾಗೆ ಮಕ್ಕಳಲ್ಲಿ ಏನಾದ್ರು ಭಾವಗೀತೆ, ದೇವ್ರ ನಾಮ, ಇಂಥ ಮ್ಯೂಸಿಕ್ ಬಗ್ಗೆ ಆಸಕ್ತಿ ಇರೋ ಮಕ್ಕಳನ್ನ ಗುರುತಿಸಿದ್ದೀರಾ ನೀವು?
ಹ್ಞೂ ಹ್ಞೂ. ಗುರುತಿಸ್ತೀವಿ ಸರ್. ಅದೇ ಪ್ರತಿ ವಾರ ನಮ್ಮಲ್ಲಿ ಶುಕ್ರವಾರ ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ ಮತ್ತು Cultural
ಡೈಲಿ ಒಂದೊಂದು ಇವೆಂಟು, Friday, every Friday.
ಮಾಡ್ತೀರಾ ಸರ್?
ಆ್ಯಕ್ಟಿವಿಟಿ.